ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ ಕೆನ್ನೆಗೆ ಬಾರಿಸ್ಬಿಟ್ರ ಕೃಷ್ಣ? ಇಂಥದ್ದೇನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ಗೆ ಇಷ್ಟ ಇಲ್ಲದೇ ಇದ್ರೂ ಕೂಡ ಲಕ್ಷ್ಮಿಗೋಸ್ಕರ ಮನೆಯವ್ರ ಮುಂದೆ ಆ ಒಂದು ವರ್ಕ್ಶಾಪ್ಗೆ ಹೋಗೋದಕ್ಕೆ ಒಪ್ಕೋತಾರೆ. ಆದರೆ ಈ ಒಂದು ವಿಶ್ವ ಲಕ್ಷ್ಮಿಗೆ ಅರ್ಥ ಆಗುತ್ತೆ, ವೈಷ್ಣವ್ ಅವರು ತುಂಬ ಇರಿಟೇಟ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಬಂದು ಲಕ್ಷ್ಮಿ ವೈಷ್ಣವ್ ಹತ್ರ ಪ್ರಶ್ನೆ ಮಾಡ್ತಿದ್ದಾಳೆ, ನಿಮಗೆ ಯಾಕೆ ಇರಿಟೇಟ್ ಆಗ್ತದೆ, ನಿಮಗೆ ಇಷ್ಟ ಇಲ್ಲ ಅಂತ ನನಗೆ ಅನ್ನಿಸ್ತದೆ ಅಂತ ಹೇಳ್ತಿದ್ರೆ ಯಾಕ್ರಿ ಈ ರೀತಿ ಎಲ್ಲ ವಿಷಯನೂ ಕಾಂಪ್ಲಿಕೇಟ್ ಮಾಡ್ತಿದ್ರ ಅಂತ ಹೇಳ್ತಿದ್ದಾನೆ ವೈಷ್ಣು. ನಾನು ಕಾಂಪ್ಲಿಕೇಟ್ ಮಾಡ್ತಿಲ್ಲ, ನೀವು ಇಷ್ಟ ಇಲ್ಲದೆ ಮನೆಯವ್ರ ಒತ್ತಾಯಕ್ಕೋಸ್ಕರ ಒಪ್ಕೊಂಡ್ರಿ ಅಂತ ನನಗೆ ಅನ್ನಿಸ್ತದೆ, ನನ್ಗೆ ಯಾಕೋ ಅದು ಭ್ರಮೆ ಅಂತ ಅನ್ನಿಸ್ತಿಲ್ಲ, ನಿಮ್ಮ ಮನಸ್ಸಲ್ಲಿ ಅದು ಇಷ್ಟ ಇಲ್ಲ ಅಂತ ಅನ್ನಿಸ್ತದೆ ಅಂತ ಲಕ್ಷ್ಮಿ ಹೇಳಿದಕ್ಕೆ ಯಾಕ್ರಿ ಯಾವಾಗಲೂ ಕೂಡ ಇರಿಟೇಟ್ ಮಾಡ್ತೀರಾ, ನನಗೆ ಇಷ್ಟನೋ ಕಷ್ಟನೋ ಅದು ನಿಮಗೆ ಬೇಕಾಗಿಲ್ಲ, ಆದರೆ ನಿಮಗೋಸ್ಕರ ನಾನು ವರ್ಕ್ಶಾಪ್ ಬರೋದಕ್ಕೆ ಒಪ್ಕೊಂಡಿದ್ದೇನೆ ತಾನೆ, ಇನ್ನೇನ್ರಿ ಇದೆ ಸಮಸ್ಯೆ, ನಾನು ಬರೋದಕ್ಕೆ ಒಪ್ಕೊಂಡಿದ್ದಾಗಿದೆ ನಿಮ್ಮ ಖುಷಿಗೋಸ್ಕರ, ಮತ್ತೆ ನೀನು ಪ್ರಶ್ನೆ ಮಾಡೋದಿದೆ, ಯಾವಾಗಲೂ ಕೂಡ ಪದೇ ಪದೇ ಪ್ರಶ್ನೆ ಮಾಡ್ತಿರ್ತೀರ, ಇದು ನನಗೆ ತುಂಬಾ ಇರಿಟೇಟ್ ಆಗುತ್ತೆ ಅಂದಾಗ ನಿಮಗೂ ಕೂಡ ಗೊತ್ತದೆ ಅಲ್ವಾ, ಇಷ್ಟ ಇಲ್ಲದೆ ಯಾವುದೋ ಅನುಕಂಪಕ್ಕೋ ಸಹಾನುಭೂತಿಗೋ ಈ ರೀತಿ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ ಅಂತ. ಏನೇ ಮಾಡಿದ್ರೂ ಕೂಡ ಮನಸ್ಸಿಂದ ಮಾಡಬೇಕು, ಅದನ್ನು ಬಿಟ್ಟು ಕಷ್ಟಪಟ್ಕೊಂಡು ಇನ್ನೊಬ್ರಿಗೋಸ್ಕರ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ನಿಮಗೂ ಕೂಡ ಗೊತ್ತಲ್ವಾ ವೈಷ್ಣವ್ ಅವರೇ ಅಂತ ಲಕ್ಷ್ಮಿ ಹೇಳ್ತಿದ್ರೆ ಅದನ್ನೆಲ್ಲ ಬಿಡಿ, ಯಾವಾಗಲೂ ಕೂಡ ಈ ರೀತಿ ಪ್ರಶ್ನೆ ಮಾಡಿ ಇರಿಟೇಟ್ ಮಾಡೋದನ್ನು ಬಿಟ್ಬಿಡಿ. ಏನು ಎಲ್ಲ ಪ್ರಶ್ನೆಗಳಿಗೂ ಕ್ಲಾರಿಟಿ ಕೊಡಬೇಕು ಅಂದರೆ ಆಗೋದಿಲ್ಲ ರೀ, ಕೆಲವೊಂದು ಪ್ರಶ್ನೆಗಳನ್ನ ಹಾಗೆ ಬಿಡಬೇಕಾಗತ್ತೆ, ಅದಕ್ಕೆ ಕಾಲನೇ ಟೈಮೇ ಉತ್ತರ ಕೊಡುತ್ತೆ. ಅದನ್ನು ಬಿಟ್ಬಿಟ್ಟು ಎಲ್ಲದಕ್ಕೂ ಕ್ಲಾರಿಟಿ ಕೊಡಿ, ನಿಮ್ಮ ಮನಸ್ಸು ಈ ಟೈಮಲ್ಲಿ ಹೇಗಿದೆ, ಆ ಟೈಮಲ್ಲಿ ಹೇಗಿದೆ, ನಿಮ್ಮ ಮನಸ್ಸು ಸರಿ ಇರಲಿಲ್ಲ, ಇದನ್ನೆಲ್ಲ ಬಿಟ್ಬಿಡ್ರಿ, ಸುಮ್ಮನೆ ಇರಿಟೇಟ್ ಮಾಡಬೇಡಿ, ನನಗೂ ಕೂಡ ಸಾಕಾಗೋಗಿದೆ ಅಂತ ಹೇಳಿದಾಗ ಮನಸ್ಸು ಹೇಳೋ ರೀತಿ ನಡ್ಕೋಬೇಕು ನಮ್ಮ ಇಷ್ಟ ಕಷ್ಟಗಳಿಗೆ ಅಂತ ಲಕ್ಷ್ಮಿ ಹೇಳೋದಕ್ಕೆ ನಾನು ಇಷ್ಟ ಕಷ್ಟಕ್ಕೆ ನಡ್ಕೊಂಡು ತುಂಬ ದಿನ ಆಗೋಯ್ತು ಎಲ್ಲವನ್ನ ಕೂಡ ಬಿಟ್ಟು, ಸುಮ್ಮನೆ ನನ್ನ ಇರಿಟೇಟ್ ಮಾಡಬೇಡಿ, ನಿಮಗೋಸ್ಕರ ಒಪ್ಕೊಂಡಿದ್ದೀನಿ ಅಂದಮೇಲೆ ಇನ್ನೇನಿದೆ ಪ್ರಶ್ನೆ ಅಂತ ಹೇಳಿ ಲಕ್ಷ್ಮಿ ಮುಂದೆ ವೈಷ್ಣವ್ ತನ್ನ ಇನ್ನೊಂದು ಅವತಾರನ ತೋರಿಸ್ತಾ ಇದ್ರೆ ಲಕ್ಷ್ಮಿಗೆ ಕಣ್ಣೀರು ಬರ್ತದೆ. ಅಷ್ಟರಲ್ಲಿ ಇದನ್ನ ಎಲ್ಲವನ್ನ ಕೂಡ ಕೃಷ್ಣ ಅವರು ಅಬ್ಸರ್ವ್ ಮಾಡಿದ್ದೆ, ಒಳಗಡೆ ಬಂದಿದ್ದೆ, ವೈಷ್ಣವ್ ನಿನ್ ಜೊತೆ ಮಾತಾಡಬೇಕಿತ್ತು, ಸಾರಿ ನಿನ್ನ ಜೊತೆ ಹೊರಗಡೆ ಹೋಗಬೇಕಿತ್ತು, ಮೆಡಿಕಲ್ ಸ್ಟೋರ್ಗೆ ಹೋಗಬೇಕಿತ್ತು, ಬರ್ತೀಯಾ ಅಂದಾಗ ಖಂಡಿತಪ್ಪ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಲಕ್ಷ್ಮಿ ಮನಸ್ಸಿಗೆ ತುಂಬಾ ಹರ್ಟ್ ಆಗಿದೆ. ಈ ಕಡೆ ಮಗನ ಕರ್ಕೊಂಡು ಹೋಗ್ತಿರ್ಬೇಕಿದ್ರೆ ಕಾವೇರಿ ಅವರು ಮಗನ ಎಲ್ಲೋ ಕರ್ಕೊಂಡು ಹೋಗ್ತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ರ, ಮೆಡಿಕಲ್ ಸ್ಟೋರ್ಗೆ ಕರ್ಕೊಂಡು ಹೋಗ್ತಿದ್ದ, ಟ್ಯಾಬ್ಲೆಟ್ಸ್ ಖಾಲಿ ಆಗಿತ್ತು ಅಂದಾಗ ಪುಟಾನೇ ಎಲ್ಲ ತೊಗೊಂಡು ಬಂದಲ್ವಾ ನನಗೆ ಅಂತ ಹೇಳಿದಾಗ ನಿನ್ನ ಟ್ಯಾಬ್ಲೆಟ್ಸ್ ಅಲ್ಲ ನನ್ನ ಟ್ಯಾಬ್ಲೆಟ್ಸ್ ಅಂತಾರೆ. ಆಲ್ರೆಡಿ ನೀವು 1 ಮಂತ್ಗೆ ಆಗೋಷ್ಟು ಟ್ಯಾಬ್ಲೆಟ್ ಇಟ್ಕೊಂಡಿರ್ತೀರಾ ಅಲ್ವಾ ಅಂದಾಗ 1 ಟ್ಯಾಬ್ಲೆಟ್ ಖಾಲಿ ಆಗಿದೆ ಅಂದಾಗ 1 ಟ್ಯಾಬ್ಲೆಟ್ಗೋಸ್ಕರ ನೀವು ಪುಟ್ಟನ್ ಕರ್ಕೊಂಡು ಹೊರಗಡೆ ಹೋಗ್ತಿದ್ದೀರಾ, ಹೊರಗಡೆ ಎಷ್ಟು ಬಿಸಿಲಿದೆ ಗೊತ್ತಾ ಅಂತ ಹೇಳ್ತಿದ್ರೆ ಏನದಕ್ಕೆ ನೀವು ಅಪ್ಪ ಮಗನ ಕರ್ಕೊಂಡು ಹೋದ್ರೆ ಅದಕ್ಕೂ ಕೂಡ ಪ್ರಶ್ನೆ ಮಾಡ್ತಿದ್ರಲ್ಲ, ಯಾಕೆ ಮಗನ ಕರ್ಕೊಂಡು ಹೋಗೋಕ್ಕೂ ನಿಮ್ಮ ಪರ್ಮಿಷನ್ ತಗೋಬೇಕಾ ಅವರು ಅಂತ ಸುಪ್ರೀತಾ ಪ್ರಶ್ನೆ ಮಾಡ್ತಿದ್ದಾರೆ. ಅದು ಹಾಗಲ್ಲ, ಹೊರಗಡೆ ತುಂಬಾನೇ ಹುರಿ ಬಿಸಿಲಿದೆ, ಹೀಟ್ ವೇವ್ ಜಾಸ್ತಿ ಆಗ್ತಿದೆ ಅಂತ ಮಾಹಿತಿ ಬರ್ತಾನೆ ಇರತ್ತಲ್ವಾ, ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಷ್ಣವನ ಕರ್ಕೊಂಡು ಕೃಷ್ಣವರು ಹೊರಗಡೆ ಹೋದ್ರೆ ಈ ಕಡೆ ಯಾಕದ್ಕೆ ತುಂಬಾ ಗಿಲ್ಟ್ ಫೀಲ್ ಮಾಡ್ಕೋತಿದ್ರ ಅಂತ ಅನ್ಸುತ್ತೆ, ನನ್ನ ಕಾಲ್ನ ಯಾಕಾದ್ರೂ ಮುರ್ಕೊಂಡು ಅಂತ. ನೋಡಿ, ನಿಮ್ಮ ಮಗನ ಏನ್ ಮಾಡ್ಬೇಕು ಅಂತ ನೀವು ಯೋಚನೆ ಮಾಡಿ, ನನ್ನ ವರ್ಷ ಮಗಳ ಜೀವನನ ಹೇಗೆ ನೋಡ್ಕೋಬೇಕು, ಅವಳನ್ನ ಹೇಗೆ ಕಾಪಾಡಬೇಕು ಅಂತ ನಾನು ಥಿಂಕ್ ಮಾಡ್ತೀನಿ ಅಂತ ಹೇಳಿ ಸುಪ್ರೀತ್ ಅವರು ಕಾಲು ಎಳೆದು ಅಲ್ಲಿಂದ ಹೋಗ್ತಾರೆ. ನಂತರ ವೈಷ್ಣವ್ನ ಕರ್ಕೊಂಡು ಅವರು ಮೆಡಿಕಲ್ ಸ್ಟೋರ್ಗೆ ಹೋಗೋದಿಲ್ಲ, ವೈಷ್ಣವ್ನ ಕರ್ಕೊಂಡು ಅವರು ಪಾರ್ಕ್ ಕರ್ಕೊಂಡು ಬರ್ತಾರೆ ಕೃಷ್ಣ ಅವರು. ಯಾಕಪ್ಪ ಮೆಡಿಕಲ್ ಸ್ಟೋರ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಪಾರ್ಕ್ ಕರ್ಕೊಂಡು ಬಂದಿದ್ಯಲ್ಲ ಅಂತ ಪ್ರಶ್ನೆ ಮಾಡ್ತಿದ್ರೆ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೊರಗಡೆ ಕರ್ಕೊಂಡು ಬಂದಿತ್ತು, ಅದಕ್ಕೆ ಸುಳ್ಳು ಹೇಳಿ ಕರ್ಕೊಂಡು ಬಂದೆ, ಮೆಡಿಕಲ್ ಸ್ಟೋರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಮನೇಲಿ ಮಾತಾಡೋಕ್ಕಾಗಲ್ಲ, ಏನೇ ಮಾತಾಡಿದ್ರು ಪ್ರತಿಯೊಂದು ಗೋಡೆಗೂ ಕೂಡ ಕಿವಿ ಇರತ್ತೆ, ಅದಕ್ಕೋಸ್ಕರ ಅಲ್ಲಿ ಮಾತಾಡೋಕ್ಕಾಗಲ್ಲ ಅಂತಾನೆ ನಿನ್ನ ಹೊರಗಡೆ ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಿದ್ದಾರೆ. ನನ್ನ ಮಗ ನೀತಿವಂತ, ಭಾವನೆ ಜೀವಿ, ಎಲ್ಲರ ಭಾವನೆಗಳಿಗೆ ಬೆಲೆ ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ. ಅದನ್ ಬಿಟ್ಟು ತನ್ನ ಭಾವನೆ ಜೊತೆ ಆಟ ಆಡಿದ್ರು ಜೊತೆಗೂ ಮತ್ತೊಬ್ರು ಭಾವನೆಗಳ ಜೊತೆ ಆಟ ಆಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾಕೆ ವೈಷ್ಣವ್ ಈ ರೀತಿ ಆಗ್ಬಿಟ್ಟೆ? ನಾವು ನಿನ್ನ ಬೆಳೆಸಿದ್ದೆ ಈಗೇನಾ? ನಿನ್ ಕಂಡ್ರೆ ತುಂಬಾನೇ ಅಸಹ್ಯ ಆಗ್ತದೆ, ಯಾಕೆ ನನ್ನ ಮಗ ಈ ರೀತಿ ಆಗ್ಬಿಟ್ಟ ಅಂತ ಅಂತ ಹೇಳ್ತಿದ್ರೆ, ಯಾಕಪ್ಪ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತದ್ ನಾನು ಏನು ಮಾಡಿದೆ ಅಂದಾಗ, ಯಾಕೆ ನೀನು ವರ್ಕ್ಶಾಪ್ಗೆ ಹೋಗೋದಕ್ಕೆ ಬೇಡ ಅಂತ ಹೇಳ್ತಿದ್ಯಾ ಅಂದಾಗ, ಅಪ್ಪ ನನಗೆ ವರ್ಕ್ಶಾಪ್ ಅಂದ್ರೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಬೇಡ ಅಂತ ಹೇಳಿದೆ, ಆದ್ರೆ ಲಕ್ಷ್ಮಿ ಅವ್ರಿಗೋಸ್ಕರ ಹೋಗ್ತೀನಿ ಅಂತ ಹೇಳಿದ್ದೀನಲ್ವಾ, ನಾನು ಕೀರ್ತಿ ಜೊತೆ ಕೂಡ ವರ್ಕ್ಶಾಪ್ಗೆ ಹೋಗಿರ್ಲಿಲ್ಲಪ್ಪ, ಅದಕ್ಕೋಸ್ಕರ ಲಕ್ಷ್ಮಿ ಅವ್ರ ಜೊತೆ ಕೂಡ ಹೋಗೋದಿಲ್ಲ ಅಂದೇ ಹೊರತು ಇನ್ನೇನಿಲ್ಲ ಅಂದಾಗ, ಕೀರ್ತಿ ಜೊತೆ ವರ್ಕ್ಶಾಪ್ಗೆ ಹೋಗುತ್ತಿಲ್ಲ ಅಂತ ಹೇಳ್ತಿದ್ಯೋ, ಅಥವಾ ಕೀರ್ತಿ ಅಲ್ಲಿ ಹೋದ್ರೆ ಕೀರ್ತಿ ನೆನಪಾಗುತ್ತೆ ಅಂತ ವರ್ಕ್ಶಾಪ್ಗೆ ಹೋಗಲ್ಲ ಅಂತ ಹೇಳ್ತಿದ್ಯೋ ಅಂತ ಕೃಷ್ಣ ಅವರು ಪ್ರಶ್ನೆ ಮಾಡ್ತಾರೆ. ಅಪ್ಪ ಕೀರ್ತಿ ನೆನಪಾಗ್ಬೇಕು ಅಂದ್ರೆ ನಾನು ವರ್ಕ್ಶಾಪ್ಗೆ ಹೋಗ್ಬೇಕಾಗಿಲ್ಲಪ್ಪ, ಮನೇಲಿ ಎಲ್ಲೇ ಕುಳಿತರು ಕೂಡ ನನ್ಗೆ ಅವಳು ನೆನಪಾಗ್ತಾಳೆ, ಅವಳು ನನ್ನ ಪ್ರೀತಿಸಿದ ಹುಡುಗಿ ಅಪ್ಪ, ಇವತ್ತಿಗೂ ನಾನು ಅವಳನ್ನ ಮರೆಯೋಕ್ಕಾಗದೆ ಸಂಕಟ ಪಡ್ತಿದ್ದೀನಿ, ಇವತ್ತು ನಾನು ಅವಳನ್ನ ನೆನಪಿನಲ್ಲೇ ಇದ್ದೀನಿ ಅಂತ ಹೇಳಿದ ತಕ್ಷಣ ಕೆನ್ನೆಗೊಂದು ರಪ್ ಅಂತ ಬಾರಿಸ್ತಾರೆ ಕೃಷ್ಣ ಅವರು. ಯಾಕಪ್ಪ ಅಂತ ಹೇಳಿದಾಗ, ಒಂದಿನ ಮಗನೇ ಇಷ್ಟು ದಿನಗಳ ತನಕ ನಾನು ನಿನ್ ಮುಂದೆ ಕೈ ಮಾಡಿರ್ಲಿಲ್ಲ, ಈ ರೀತಿ ಮಾತಾಡಿರ್ಲಿಲ್ಲ, ಆದ್ರೆ ಇವತ್ತು ಮಾತಾಡ್ತಿದ್ದೀನಿ, ಕೆನ್ನೆಗೆ ಬಾರಿಸಿದ್ದೀನಿ ಅಂದ್ರೆ ಅದಕ್ಕೆ ಅರ್ಥ ಇದೆ. ಯಾಕೆ ಈ ರೀತಿ ಆಗ್ತಿದ್ಯಾ, ಮನ್ಸಲ್ಲಿ ಇಟ್ಕೊಂಡು ಯಾಕಿಷ್ಟು ಸಂಕಟ ಪಡ್ತಿದ್ಯಾ, ಲಕ್ಷ್ಮಿ ಮುಂದೆ ತೋರಿಕೆ ಪ್ರೀತಿನ ಯಾಕೆ ತೋರಿಸ್ತಿದ್ಯಾ ಅಂದಾಗ, ಇಲ್ಲ ಅಪ್ಪ ನಾನು ಅವ್ರಿಗೆ ಕಷ್ಟ ಆಗ್ಬಾರ್ದು, ಅವ್ರಿಗೆ ನೋವಾಗ್ಬಾರ್ದು ಅಂತಾನೆ ನನಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ಸಹಿಸ್ಕೊಂಡು ಅದನ್ನ ನೋವನ್ನ ನಿನ್ಕೊಂಡು ಅವ್ರ ಮುಂದೆ ನಾನು ಚೆನ್ನಾಗೇ ಇದ್ದೀನಿ ಅಂದಾಗ ಅದನ್ನೇ ಹೇಳ್ತಿರೋದು. ನೀನು ಕೀರ್ತಿ ಇಬ್ರು ಕೂಡ ನೋವಲ್ಲಿದ್ದೀರಾ, ನಂಗೆ ಅರ್ಥ ಆಗುತ್ತೆ, ನೀವಿಬ್ರು ಪ್ರೀತಿ ಮಾಡಿದ್ರಿ, ದೂರ ಆದ್ರಿ, ಯಾವ್ದೋ ಜಗಳ ಮಾಡ್ಕೊಂಡ್ರಿ, ಮದುವೆ ಆಗ್ಲಿಲ್ಲ, ನಾವಿಬ್ರು ನಿಮ್ಮನ್ನ ದೂರ ಮಾಡಿದ್ವಾ, ನಿಮಗ್ ನೀವೇ ದೂರ ಆಗಿದ್ದು. ಅದರ ನಡುವೆ ಲಕ್ಷ್ಮಿ ಬಂದ್ಲು, ಲಕ್ಷ್ಮಿ ತುಂಬಾ ಆಸೆ ಕನ್ಸುಗಳನ್ನ ತಂದೆ ಸಂಸಾರ ಅಂತ ಹೊತ್ಕೊಂಡ್ ಬಂದಿದ್ದಾಳೆ, ತುಂಬಾ ಒಳ್ಳೆ ಹುಡುಗಿ, ಭಾವನೆ ಜೀವಿ, ಅವಳು ಯಾಕೆ ನಿಮ್ಮನ್ನ ನೋವನ್ನ ಅನುಭವಿಸ್ಬೇಕು? ನೀವಿಬ್ರು ನೋವು ಅನುಭವಿಸೋದು ನ್ಯಾಚುರಲ್, ಕ್ವೈಟ್ ಕಾಮನ್, ಯಾಕಂದ್ರೆ ನಿಮ್ ತಪ್ಪನ್ನ ನೀವ್ ಮಾಡ್ಕೊಂಡ್ರಿ, ಅದಕ್ಕೊಂದು ಅರ್ಥ ಇದೆ, ನಿಮ್ಮಿಬ್ರಿಗೆ ನೋವಾಗುತ್ತೆ, ಅದನ್ನು ನಾನು ಒಪ್ಕೋತೀನಿ, ಆದ್ರೆ ಅದ್ ಗೆಲ್ಲುವನ ಮೀರಿ ಜೀವನ ಮುಂದೆ ಹೋಗ್ತದೆ ಅಲ್ವಾ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ನೀನು ಕೂಡ ಮುಂದೆ ಹೋಗ್ಬೇಕು ಅಲ್ವಾ? ಅದನ್ ಬಿಟ್ಟು ನಾಟಕ ಮಾಡ್ತಾ ಲಕ್ಷ್ಮಿ ಪ್ರೀತಿ ಮಾಡ್ತಿದ್ರೆ ಅವಳಿಗೆ ಅದು ತೋರ್ಕೆ ಪ್ರೀತಿ ಅಂತ ಅನ್ಸಲ್ವಾ? ನಾನು ಅನ್ಕೊಂಡಿರೋ ಪ್ರಕಾರ ಲಕ್ಷ್ಮಿ ಯಾವತ್ತೂ ಕೂಡ ತೋರ್ಕೆ ಪ್ರೀತಿನೆಲ್ಲ ಇಷ್ಟಪಡೋಳಲ್ಲ, ಅವಳಿಗೆ ಒಂದು ಕ್ಷಣ ಅದು ಅರ್ಥ ಆದ್ರೆ ಖಂಡಿತ ಏನಾಗತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಗೆ ಲಕ್ಷ್ಮಿಗೆ ಮದ್ವೆ ದಿನ ಇದೇನ್ ಸಹಾನುಭೂತಿನ, ಅನುಕಂಪದ ಪ್ರೀತಿನ, ಅಂತ ಪ್ರೀತಿಗೆ ಮದುವೆ ಆಗ್ಬೇಕಾ ಅಂತ ಲಕ್ಷ್ಮಿ ಹೇಳಿದ್ದು. ಸಹಾನುಭೂತಿ ಇದ್ರೆ ಜೀವನಕ್ಕೆ ಸಹಾಯ ಮಾಡ್ಬೋದು, ಜೀವನ ಹಂಚ್ಕೊಳ್ಳಲ್ಲ ಅಂತ ವೈಷ್ಣವ್ ಹೇಳಿದ್ದು. ಇಲ್ಲಿ ಕಷ್ಟಪಟ್ಕೊಂಡು ಯಾವುದನ್ನು ಕೂಡ ಮಾಡಬಾರ್ದು, ಮನ್ಸಾರೆ ಮಾಡಬೇಕು ಅಂತ ಲಕ್ಷ್ಮಿ ಹೇಳಿದ್ದು. ಎಲ್ಲವನ್ನ ಕೂಡ ವೈಷ್ಣವ್ ನೆನ್ಪು ಮಾಡ್ಕೋತಾನೆ. ನೋಡು ವೈಷ್ಣವ್, ನೀನು ನಿನಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ಯೋ ಹೊರತು ಲಕ್ಷ್ಮಿಗೋಸ್ಕರ ಅಲ್ಲ. ನೀನು ಕೀರ್ತಿನ ಬಿಟ್ಟಿರೋಕ್ಕಾಗ್ತಿಲ್ಲ, ಮರೆಯೋಕ್ಕಾಗ್ತಿಲ್ಲ. ಜೊತೆಗೆ ನೀನು ಕೀರ್ತಿ ಜೊತೆ ಚಾಲೆಂಜ್ ಮಾಡಿದ್ಯಾ, ಚಾಲೆಂಜಲ್ಲಿ ಗೆಲ್ಲಬೇಕು ಅಂತ ಈ ರೀತಿ ನಾಟಕ ಮಾಡ್ತಿದ್ಯಾ ಹೊರತು ಲಕ್ಷ್ಮಿಗೋಸ್ಕರ ಅಲ್ಲ ಅಂತಿದ್ರೆ, ಇಲ್ಲಪ್ಪ ನಾನು ನಿಜವಾಗ್ಲೂ ಇದನ್ನೆಲ್ಲ ಮಾಡ್ತಿರೋದು ಲಕ್ಷ್ಮಿಗೋಸ್ಕರನೇ, ಲಕ್ಷ್ಮಿ ಅವ್ರಿಗೋಸ್ಕರನೇ ವರ್ಕ್ಶಾಪ್ಗೆ ಹೋಗೋದಕ್ಕೂ ಕೂಡ ಒಪ್ಕೊಂಡಿದ್ದು. ಅವ್ರ ಮನ್ಸಿಗೆ ನಾನು ಹರ್ಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಅವ್ರು ನನ್ನನ್ನು ನಂಬಿ ಬಂದಿದ್ದಾರೆ. ಅದಕ್ಕೋಸ್ಕರ ನನ್ಗೆ ಎಷ್ಟೇ ಕಷ್ಟ ಆದರೂ ನಾನು ಅವ್ರನ್ನ ಖುಷಿಯಾಗಿಡೋಕೆ ನನ್ನಿಂದ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಗಂಡನಾಗಿ ಅವ್ರಿಗೆ ಏನೇನು ಕೊಡಬೇಕು ಎಲ್ಲವನ್ನ ಕೂಡ ಕೊಡೋ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರೆ, ನೋಡು ವೈಷ್ಣವ್, ನೀನು ಲಕ್ಷ್ಮಿ ಜೊತೆ ಏನೇನು ನಡ್ಕೋತಿದ್ಯೋ ಅದನ್ನೆಲ್ಲ ನೋಡಿದ್ರೆ ನನಗೆ ಕ್ಲಿಯರಾಗಿ ಅರ್ಥ ಆಗ್ತದೆ ನೀನು ಎಲ್ಲವನ್ನ ಕೂಡ ತೋರಿಕೆಗೋಸ್ಕರ ಮಾಡ್ತಿದ್ಯಾ ಅಂತ. ಈಗ ಪ್ರೀತಿ ಶುರುವಾಗಿದೆ, ಅವಳಿಗೆ ಅರ್ಥ ಆಗ್ತಿಲ್ಲ. ಅದು ಒಂಚೂರು ಗಾಢವಾಗಿ ಹೋಗ್ತಾ ಹೋಗ್ತಾ ಅವಳಿಗೆ ಖಂಡಿತ ಅರ್ಥ ಆಗುತ್ತೆ, ಇದು ನಿಜವಾದ ಪ್ರೀತಿ ಅಲ್ಲ, ತೋರಿಕೆ ಪ್ರೀತಿ ಅಂತ. ಆಗ ಅವಳಿಗೆ ಎಂಥ ಮನಸ್ಸಿಗೆ ಆಘಾತ ಆಗುತ್ತೆ ಅಂತ ಗೊತ್ತಿದ್ಯಾ? ತಪ್ಪು ಮಾಡಿದ್ಯಾ ಹುಡುಗಿ? ನಿನ್ನ ಜೀವಕ್ಕಿಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದಾಳೆ ಅಂತ ಅವಳು ಯಾಕೆ ಈ ರೀತಿ ಅನ್ಯಾಯ ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ವೈಷ್ಣವ್ಗೆ ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ. ಆ ಕಡೆ ರಾಣಿ ಜೊತೆ ಲಕ್ಷ್ಮಿ ಮಾತಾಡ್ತಿದ್ದಾಳೆ. ರಾಣಿಗೊಂಬೆ, ದಯವಿಟ್ಟು ಹೇಳು, ನಾನು ವೈಷ್ಣವ್ ಅವ್ರಿಗೆ ಏನಾದರೂ ತಪ್ಪಾಗಿ ಕೇಳಿದ್ನಾ? ಅವ್ರು ಯಾಕೆ ಕಷ್ಟಪಡ್ತಿದ್ದಾರೆ? ನಿಜವಾಗಿ ಹೇಳಬೇಕು ಅಂದರೆ ನಾನು ಅವರಿಂದ ತುಂಬಾನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನ. ನೀನಾದರೂ ಉತ್ತರ ಕೊಡು, ಅವರಂತೂ ಉತ್ತರ ಕೊಡ್ತಿಲ್ಲ. ನೀನು ಕೂಡ ನಾನು ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಲ್ಲ ಅಲ್ವಾ, ಯಾಕೆ ಅಂತ ಹೇಳಿ ಲಕ್ಷ್ಮಿ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಇಲ್ಲಿ ವೈಷ್ಣವ್ ತನ್ಗೆ ಎಷ್ಟೇ ಕಷ್ಟ ಆದರೂ ಲಕ್ಷ್ಮಿ ಜೊತೆ ಚೆನ್ನಾಗಿರ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ತುಂಬಾನೇ ಪ್ರೀತಿ ಮಾಡಿದ ಹುಡುಗಿ ಕೀರ್ತಿನ ಮರೆಯೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಕೃಷ್ಣವರು, ನೀನು ತೋರಿಕೆ ಪ್ರೀತಿ ಅಲ್ಲ, ನೀನು ಅವಳನ್ನ ಮನ್ಸಾರೆ ಹೆಂಡತಿ ಅಂತ ಒಪ್ಕೋಬೇಕು, ಅವಳನ್ನ ನೀನು ಮದುವೆ ಆಗಿದ್ಯಾ. ಕೀರ್ತಿನ ಮರೆತು ಲಕ್ಷ್ಮಿ ಜೊತೆ ಒಬ್ಬ ಗಂಡನಾಗಿ ಹೇಗಿರಬೇಕು ಆಗಿರ್ಬೇಕು ಅನ್ನೋದನ್ನ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.